ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ. Welcome to Chill Bro YouTube channel. ಎಲ್ಲರೂ ನಾವು ಖಾಸಗಿ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ಅದೇ ರೀತಿ ಇವಾಗಿನ ಇದರಲ್ಲಿ PF compulsory ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. ನನಗೆ ತುಂಬ ಜನ ಕೇಳಿರೋ ಪ್ರಕಾರ ಕೆಲವೊಂದು ವಿದ್ಯಾಸಂಸ್ಥೆಗಳಲ್ಲಿ ಕೆಲಸ ಮಾಡೋರು ಮತ್ತು ಸಣ್ಣ ಪುಟ್ಟ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಾಯಿರೋರು ಅವರಿಗೆಲ್ಲ PFನ ಕಟ್ ಮಾಡ್ತಾಯಿರ್ತಾರೆ. ಆದರೆ ಅವರಿಗೆ ಸ್ಯಾಲ್ರಿ ಸ್ಲಿಪ್ಪಲ್ಲಾಗಲಿ ಇದರಲ್ಲಾಗಲಿ PF ನಂಬರ್ನ ಕೊಟ್ಟಿರಲ್ಲ. ಅವರು ಯಾವುದೋ ಖಾಸಗಿ ಕಾರಣಗಳಿಂದಾಗಿ ಒಂದು 6 ತಿಂಗಳು, 7 ತಿಂಗಳು, 8 ತಿಂಗಳು, ವರ್ಷ ಆದಮೇಲೆ ಅವರು ಕೆಲಸನ ಬಿಡ್ತಾರೆ. ಆ ಕೆಲಸ ಬಿಡೋ ಟೈಮಲ್ಲಿ ಅವರಿಗೆ PFನ ಏನು ಡಿಡಕ್ಟ್ ಮಾಡಿರ್ತಾರಲ್ಲ, ಆ PFನ ವಿಡ್ರಾ ಮಾಡ್ಕೋಬೇಕಾಗಿರುತ್ತೆ. ಆ PF withdraw ಮಾಡೋಕ್ಕೆ ಅವ್ರ ಹತ್ರ PF number ಆಗಲಿ ಅಥವಾ UAN number ಆಗಲಿ ಇರೋದಿಲ್ಲ. ಆ ಸಮಯದಲ್ಲಿ ಆ UAN number ಅಥವಾ PF ನಂಬರ್ನ ಯಾವ ಥರ ರಿಟ್ರೀವ್ ಮಾಡಬೇಕು ವೆಬ್ಸೈಟಿಗೆ ಹೋಗಿ ಅನ್ನೋದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಅದನ್ನು ನೀವು HR ಮೂಲಕನಾದರೂ ತೊಗೋಬೋದು. ಬಟ್ ಅವರು ಏನಾದರೂ ಕೊಡೋಕ್ಕೆ ನಿಮಗೆ ನಿರಾಕರಿಸಿದರೆ ನೀವೇ ಅದನ್ನು ಯಾವ ಥರ ನಿಮ್ಮ ವೆಬ್ಸೈಟಿಗೆ ಹೋಗಿ, PF ವೆಬ್ಸೈಟಿಗೆ ಹೋಗಿ ಯಾವ ಥರ ಅದನ್ನು ರಿಟ್ರೀವ್ ಮಾಡ್ಬೋದು ಅನ್ನೋದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೆ, ಯಾವ ಥರ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ಅದಕ್ಕೆ ಮುಂಚೆ ನೀವು ಮಾಡಬೇಕಾಗಿರೋದಿಷ್ಟೇ, ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ಥರ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗೋದಾದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ. ನಾನು ಈ ವಿಡಿಯೋಗೆ ಮಿನಿಮಮ್ 300 ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಮಾಡಿಲ್ಲ ಅಂತಂದರೆ ದಯವಿಟ್ಟು ಲೈಕ್ ಮಾಡಿ. ಓಕೆ, ಈ ಥರ ಒಂದು ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಗೂಗಲ್ ಕ್ರೋಮ್ ಬ್ರೌಸರಲ್ಲಿ ಇಲ್ಲಿ epfo member portal ಇಲ್ಲಿದೆ ನೋಡಿ. EPFO ನಾನು ಆಲ್ರೆಡಿ ಸರ್ಚ್ ಮಾಡಿರೋದ್ರಿಂದ ಇದ್ರಾಗೆ ಬರ್ತಾ ಇದೆ. ಓಕೆ, ನೀವು ಅದನ್ನು ಸೆಲೆಕ್ಟ್ ಮಾಡಿ. EPFO member ಪೋರ್ಟಲಲ್ಲಿ ಹೋಗಿ ಇಲ್ಲಿ ಫಸ್ಟ್ ಒನ್ ತೋರಿಸುತ್ತಲ್ಲ, ಅದನ್ನು ನೀವು ಸೆಲೆಕ್ಟ್ ಮಾಡಿ. ನಂತರ ನೀವು ನೋಡ್ಬೋದು, ಇದು ವೆಬ್ಸೈಟು, EPFO website. ನೀವೇನಾದರೂ ಕ್ಲೈಮ್ ಮಾಡೋದಾದರೆ ಲಾಗಿನ್ ಮಾಡಿ ನಿಮ್ಮ ಪಾಸ್ಬುಕ್ಕು ಪ್ರತಿಯೊಂದನ್ನು ಚೆಕ್ ಮಾಡ್ಕೊಳೋಕ್ಕೆ ಇದು ವೆಬ್ಸೈಟು. ಓಕೆ, ಇಲ್ಲಿ ಹೋಗಿ ಹಾಗೆ ಕೆಳಗಡೆ ಸ್ಕ್ರಾಲ್ ಮಾಡಿದರೆ ಇಲ್ಲಿ ನೋ your UAN number ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ನೋ your UAN ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದರೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮದು ಮೊಬೈಲ್ ನಂಬರ್ನ ಎಂಟರ್ ಮಾಡಿ, ಮತ್ತು ಕ್ಯಾಪ್ಚಾ ಇರುತ್ತೆ, ಕ್ಯಾಪ್ಚಾನ ಎಂಟರ್ ಮಾಡಿ.
ಕ್ಯಾಪ್ಚನ ಎಂಟರ್ ಮಾಡಿ OTP request ಕಳಿಸಿ. OTP request ಕಳಿಸಿರಿ. ನೀವು ಅಲ್ಲಿ ಯಾವ ನಂಬರ್ನ ಎಂಟರ್ ಮಾಡಿದ್ದೀರಲ್ಲ ಆ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ಇಲ್ಲಿ ನೀವು ಎಂಟರ್ ಮಾಡಿ. ಓಕೆ, ನಂತರ ಮತ್ತೆ ಕ್ಯಾಪ್ಚಾ ಕೇಳಿದೆ, ಅದು ಕ್ಯಾಪ್ಚನ ಎಂಟರ್ ಮಾಡಿ. ಓಕೆ, ಎಂಟರ್ ಮಾಡಿದ ನಂತರ ಇಲ್ಲಿ ಕೆಳಗಡೆ ವ್ಯಾಲಿಡೇಟ್ ಅಂತ ಆಪ್ಷನ್ ಇದೆ, ಅಲ್ಲಿ ನೀವು ವ್ಯಾಲಿಡೇಟ್ ಅಂತ ಕೊಟ್ಟರೆ ನಿಮ್ಮ ಪರ್ಸ್ನಲ್ ಇನ್ಫಾರ್ಮೇಷನ್ ಬರುತ್ತೆ. ಪರ್ಸ್ನಲ್ ಇನ್ಫಾರ್ಮೇಷನಲ್ಲಿ ಹೋದರೆ ನಿಮ್ಮದು ಏನು ನೇಮ್ ಇದೆ, ಆಧಾರ್ ಕಾರ್ಡಲ್ಲಿ ಯಾವ ಥರ ನೇಮ್ ಇದೆ ಅದೇ ಥರ ನೇಮ್ನ ಎಂಟರ್ ಮಾಡಿ. ಆಲ್ಮೋಸ್ಟ್ ಎಲ್ಲ ಕ್ಯಾಪಿಟಲ್ ಲೆಟ್ರಲ್ಲಿದ್ದರೆ ಒಳ್ಳೆಯದು. ಮತ್ತು ಅದರಲ್ಲಿ ಸ್ಪೇಸ್ ಇದ್ದರೆ ಸ್ಪೇಸ್ನೇ ಕೊಡಬೇಕು, ಅಥವಾ ಇದನ್ನು ಫುಲ್ ಸ್ಟಾಪ್ ಇಟ್ಟಿದ್ರೆ ಅಂದರೆ ಫುಲ್ ಸ್ಟಾಪ್ ಹಾಕಬೇಕಾಗುತ್ತೆ. ಮತ್ತು ಇಲ್ಲಿ ಇಯರ್ನ ಮೆನ್ಷನ್ ಮಾಡಿ, ಯಾವ ಮಂತ್ ಅಂತ ಸೆಲೆಕ್ಟ್ ಮಾಡಿ, ಯಾವ ಡೇಟ್ ಅಂತ ಸೆಲೆಕ್ಟ್ ಮಾಡಿ, ಮತ್ತು ನಿಮ್ಮದು ಆಧಾರ್ ನಂಬರ್ನ ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಓಕೆ, ನಂತರ ಇಲ್ಲಿ ಮತ್ತೆ ತಿರ್ಗಾ ಕ್ಯಾಪ್ಚಾ ಕೇಳುತ್ತೆ, ಕ್ಯಾಪ್ಚಾನ ಎಂಟರ್ ಮಾಡಿ. ಕ್ಯಾಪ್ಚಾ ಏನಕ್ಕೆ ಕೊಡ್ತಾರಪ್ಪ ಅಂದರೆ ಎಲ್ಲ ಸೇಫ್ಟಿ ಪರ್ಪಸ್ಸು, ಯಾವುದೋ ಒಂದು ರೀತಿ ಫ್ರಾಡ್ ಆಗದೆ ಇರಲಿ ಅಂತ. ಈ ನೆಕ್ಸ್ಟ್ ಇಲ್ಲಿ ಬಂದು show my UAN number ಅಂತಿದೆಯಲ್ಲ, ಇದನ್ನು ನೀವು ಕ್ಲಿಕ್ ಮಾಡಿದರೆ ಇಲ್ಲಿ ನಿಮ್ಮ ನಂಬರ್ಗೆ ಯಾವ UAN number ಇದೆ ಅನ್ನೋದನ್ನು ನೀವು ಇಲ್ಲಿ ನೋಡ್ಬೋದು. ನೋಡಿ, ಈ ಥರ UAN number ಬರುತ್ತೆ. Thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.